ತೀರ ಮಾವಾರ ಯಮ್ಮ ಹೋಗ್ ಬರ್ತೇನೆ ಬೇ. ಹ್ಞೂ ಯವ್ವ, ಹೋಗಿ ಬಾ. ಮಾವಾರ ಅತ್ತಿಯರ ಯಮ್ಮ, ನಾ ಇಂಥವ್ ಹಂಗೆ ಹಾಕೊಂಡಿದ್ದೆ, ನಿಮ್ಗೇನ್ ಬೇಜಾರಿಲ್ಲದಲ್ಲ?
ಪ್ರೇಮ ಹೋಗ, ಎಲ್ಲಾರು ಹೆಂಗಿರ್ತಾರ ನಾಲ್ಕು ಮಂದ್ಯಾಗ ಹೊಂದ್ಕೋಬೇಕು. ಮಲ್ಲಿಕ ಅವಾಗ ನಿನ್ಗಿಂತ ಅಂಗಿ ಹಾಕೋದು ಪಾಪ ಇಷ್ಟ ಐತಿ, ಹಾಕ್ಯಾಳ. ಏನು ನಮ್ದ ನಮ್ಮಂಗ ಹಳ್ಳಿ ಎಲ್ಲ ಏನಲ್ಲ, ಹೋಗ್ಯವ. ಏನಾತ ಸಣ್ಣರ್ ಹೆಂಗಿರ್ತೈತಿ ಹಂಗ ಕಾಲಕ್ಕೆ ತಕ್ಕೊಂಡ ನಡೆದ್ವ.
ಹ್ಞೂನ್ರಿ.
ಏ ಬಾಯಿ ತಡಿಯ, ಒಂದಿಟ ಗೇಟ್ ಮಟ್ಟ ಹೋಗಿ ಕಳಿಸ್ಬರ್ತಾನಿ.
ನಡಿ, ನಾನು ಬರ್ತೇನೆ ಜೊತೆಗೆ. ಒಬ್ಬನ ಹೋಗೋದ ಏನ್ ಹರ್ಕತ್ತೈತಿ?
ನಿನ್ನ ಕರ್ಕೊಂಡು ಹೋಗುದು ಏನ್ ಹರ್ಕತ್ತೈತಿ?
ಏನಂದಿ?
ಏನಿಲ್ಲ, ಸುಮ್ನೆ ಮತ್ತೆ ತಳಗ್ ಮಟ್ಟ ಹೋಗುದು, ಮ್ಯಾಗ ಹತ್ತುದು, ದೌತಿ.
ಹೌದು, ಸುಳ್ಳ ಅದು ಜುಯ್ ಅಂತ ತಿಲ್ಲಿ ಪುಟ್ಟು ಯವ್ವ, ಅದ್ರಾಗ ಜಲಮ ಎಡಗೈಯಾಗ ಇಟ್ಕೊಂಡ ಹತ್ತದು ಇಳಿಯೋದು. ಏ ಗೌಡಪ್ಪ, ಹೊಟ್ಟೆ ಹಸ್ತತನ ಇಲ್ಲ ಹುಡುಗ, ಹೋಗ ತಿನ್ ಹೋಗಿ ಏನದ.
ಈಗ ತಿನ್ಲಾರ್ದ ಬೇರೆ ದಾರಿನ ಇಲ್ಲಲ್ಲ, ತಿಂತನ್ ತಗೋರ್ಬೆ.
ಎತ್ತಿ ಗುಳಿಗೆ ತಗೊಂಡಿ ಇಲ್ಲ ನೀನು? ದಿನ ತಗೊಳವ ತಾಲಿಪಟ್ಟಿ ತಿಂದು ತಗೊಂಡ ಬಿಟ್ಟೆನವ ಲಕ್ಷ್ಮವ್ವ. ಸುಳ್ಳ ದ್ಯಾಸ ಇರಂಗಿಲ್ಲ ಬಿಡಂಗಿಲ್ಲ. ಯಾಕ ಒಟ್ಟು ನಿದ್ದೆ ಬಂದಂಗ ಆಕತೆ? ಈ ಕೋಲ್ಯಾಗ ಮಕ್ಕೊಂತನವ ನಾನು. ಹಿಂದಗಡೆ ಮಧ್ಯಾಹ್ನ ಎಬ್ಬಸು ಆತ್ ತಗೋ ಎತ್ತಿ. ಏನವ ಪಾಪ, ಮುಂಜಾನೆ ಎರಡ್ ಸರಿ ಫೋನ್ ಹಚ್ಚತಿ. ತಡಿ ಸುಳ್ಳ, ಈಗ ಯಾರು ಇಲ್ಲ, ಮಾತಾಡಿ ಬಿಡ್ತಾನಿ. ಓಣ್ಯಾಗಿಂದು ಏನೇನ್ ಸುದ್ದಿ ಐತಿ ಏನ, ಈ ಊರಿಗೆ ಬಂದು ಏನೊಂದು ಗೊತ್ತಾಗಲ್ ನೋಡು. ಹಲೋ ಹಲೋ ರೇಣವ, ಆರಾಮದಿರೇ? ಹಲೋ ಲಕ್ಷ್ಮಕ್ಕ, ಆರಾಮದೇವ ನಾವು, ನೀವ್ ಆರಾಮದಿರೇ? ಆರಾಮದೇವಲ್ಲ ವಾರೇಣಿ. ಅಂದಂಗ ಏನ್ ಸುದ್ದಿ ಐತೆ ಯವ್ವ ಊರಾಗ? ಯವ್ವ ಏನ್ ಸುದ್ದಿ ಅಂತ ಕೇಳ್ತಿದಿ ಲಕ್ಷ್ಮಕ್ಕ, ಊರಾಗ ಬರೇ ನೋಡಿಲೆ ಖರ್ಚಿಲ್ಲದ ಲಗ್ನನ ಆಗಕತ್ತಾವ. ಆ ಖರ್ಚಿಲ್ಲದ ಲಗ್ನನ ಬೇಷ್ ಬಿಡ್ಲೆ ವಾರೇಣಿ. ನಾವ ಇದ್ದಿದ್ದು ಇಲ್ಲದ್ದು ಎಲ್ಲ ಹೊಂದಿಸಿ ಸಿಕ್ಕರ್ ಕಡೆ ಸಿಗ್ಲಾರ್ದರ್ ಕಡೆ ಒಂದ್ ಬತ್ತಲೆ ಎರಡ್ ಬತ್ತಲೆ ಸಾಲ ಮಾಡಿ ಮದ್ವಿ ಮಾಡಿದೀವ. ಈಗ ನೇರ್ದು ತಲಿ ಬಾರಿ ಹುಷಾರಂತ ತಿಳ್ಕೊ. ಖರ್ಚಿಲ್ದಂಗ ಲಗ್ನ ಮಾಡ್ಕೊಂಡ್ ಬಂದು ಅದೇನ ಅಂತಾರಲ್ವೇ ರಿಸೆಪ್ಷನ್ ಅಂತದ್ ಮಾಡಿ ಮುಗಿಸ್ಕೊಂಡು ಬಿಡ್ತಾರ. ಕೇಳ್ತೇನ ಲಕ್ಷ್ಮಕ್ಕ? ಯವ್ವ ನಮ್ಮ ಕಾಲದಾಗ ವರದಕ್ಷಿಣೆ ಬಂಗಾರ ನೋಡ್ತಿದ್ದೆ ಯವ್ವ. ಯವ್ವ ಯವ್ವ ಬೇಡ, ನನ್ನ ಒಬ್ಬ ಡಾಕ್ಟರ್ ನೋಡಕ್ ಬಂದಿದ್ನು, ಒಂದ್ ತಲಿ ಬಂಗಾರ ಕಡಿಮೆ ಕೊಡ್ತಾನಿವ ಅಂದು ಬಿಟ್ಟು ಹೋದ್ನೇವ ಮಾಡ್ಕೊಳ್ಳೋದು. ಯವ್ವ ಏನ್ ಮಾಡ್ತಿದ್ದಿ ಈಗ? ಆ ಬಾಡೆ ಹ್ಞೂ ಅಂದು ಮಾಡ್ಕೊಂಡಿದ್ನಂದ್ರ ಡಾಕ್ಟರ್ ಏನ್ ತೀರ್ತಿದ್ನಿ ಕರೇನವ. ಹಂಗೈತ ಕಾಲ. ಈಗ ಹೆಣ್ಣು ಹಡ್ದವನ ನೋಡುವ ಕೋಟ್ಯಾಧೀಶ್ವರ. ಎಲ್ಲಾರು ಫೋನ್ ಹಚ್ತಾರ್ಲೇ ರೇಣಿ, ಕನ್ಯೆ ಐತಂತ ಒಬ್ರು ಅನ್ನಂಗಿಲ್ಲ ನೋಡು. ಬರೇ ವರ ಐತ್ರಿ ಕನ್ಯೆ ಬೇಕಾಗೈತಿ, ವರ ಐತ್ರಿ ಕನ್ಯೆ ಬೇಕಾಗೈತಿ, ಬರೇ ಇದ ಸಲ್ಲವ. ರೇಣವ ಪಾತವ ಮೀನಾಕ್ಷಿ ಪಾರವ ಆರಾಮದಾರ? ಯವ್ವ ಏನ್ ಕೇಳ್ತೀಯ ಲಕ್ಷ್ಮಕ್ಕ, ಪಾತವರ ಹೇಳ್ತೇನವ, ಆ ಮೀನಾಕ್ಷಿ ಮುಕ್ಕಳಾಗಿಂದ ಜಂತಾಗ ನೋಡು. ಯಾಕ್ಲೇ ರೇಣಿ ಹಂಗ್ಯಾಕಂತಿದಿ? ಬಿಡ ಲಕ್ಷ್ಮಕ್ಕ, ಅಲ್ಲ ರೇಷನ್ ಅಂಗಡಿಗೂ ಎರಡು ಕುಡೆ ಹೊಕ್ಕಾವ. ಆ ಒಂದ್ ಕಾಯಿಪಲ್ ತರಕ್ ಹೋಗ್ಲಿ ಎರಡು ಕುಡೆ ಜಾಯಿಂಟ. ಊರ್ ಮನೆ ಅಂದು ಜೋಳದ ಹಿಟ್ಟು ಗೋಧಿ ಹಿಟ್ಟು ಅದು ಒಮ್ಮೆ ಮಾತಾಡ್ಕೊಂಡು ಖಾಲಿ ಆಕತಿ. ಗಿರಣಿಗೆ ಇಬ್ಳಾರು ಕೂಡೆ ಹೊಕ್ಕಾರ. ಏನ್ ಮಾಡ್ತಿದಿ ಲಕ್ಷ್ಮಕ್ಕ? ಮಾಡ್ತೇನೆ ಮಾಡ್ತೇನೆ ಅಂತೇಳಿ ಯಾವ್ದು ಅತಿ ಆಗಬಾರ್ದು, ಅಷ್ಟಕ್ಕ ಸೀಮಿತ ಇಲ್ಲ. ಇವತ್ತ ನಳ್ದಾಗ ಅಕ್ಕಿ ಪಾಳೆ ಈ ಕೆಡಿತಾಳ, ಆ ಇಕ್ಕಿ ಪಾಳೆ ಆ ಕೆಡಿತಾಳ, ಅಕ್ಕಿ ಕೊಡ ಈ ಹೆಚ್ಚು ಕೊಡ್ತಾಳ, ಇಕ್ಕಿ ಕೊಡ ಆಕಿ ತುಂಬಿಡ್ತಾಳ. ಯವ್ವ ಯವ್ವ, ಅವ್ರ ಹೊಂದಾಣಿಕೆ ನೋಡ್ಬಿಟ್ರ ಕಣ್ಣು ಬೆಳ್ಳಗಾಗಿ ಹೋಗ್ತಾವ ನೋಡುವ. ಹೋಗ್ಲಿ ಬಿಡ್ಲೇ ರೇಣವ, ಎಷ್ಟು ಹೊಕ್ಕಾಡಿದ್ರೆ ಏನ ಯವ್ವ, ಒಂದಿಲ್ದ ಒಂದ್ ದಿನ ಬಿರ್ಕಾಸು ಬರಾಕ ಬೇಕ. ಅಂದಂಗ ಪಾರವ ಹೆಂಗದಾಳ? ಅಕ್ಕಿ ಸುದ್ದಿ ದೊಡ್ಡದೈತಿ ಲಕ್ಷ್ಮಕ್ಕ, ಎಲ್ಲಾರು ಚೀಮಾರಿ ಹಾಕ್ಯಾರ ಮೊನ್ನೆ. ಏನದ ಐತೇನ ಇಲ್ಲ, ದಿನ ಒಂದಕ್ಕೂ ಮನಿ ಮನಿ ಅಡ್ಡಾಡಿ ಊಟ ನಾಷ್ಟ. ಹಾ, ಏನ ಮಂದಿ ನಿನಗ ಬರ್ತಿ ತಡಿ ಅಂತ ಮಾಡ್ಕೊಂಡು ಕುಂತಿರ್ತಾರಂತ ಮಾಡಿ ಒಂದು ತುಡ್ತಾ ತುಡ್ರ ಋಣನಾರ ಮಗ ಪಾರಕ್ಕನ್ ಮರೆಯವು ಬೇ ಬಾಯ್ ಬಿಟ್ಟು ಹೇಳೋ ಮಟ ಸರ್ತಿ ಆಗ್ಬೇಕನ? ಹಾ, ನೀನ ಎಲ್ಲ ಬೈದ್ ಹೇಳಾರ ಲಕ್ಷ್ಮಕ್ಕ, ಆದ್ರೂ ಆಕೇನ ಕೈ ಬಿಟ್ಟಿಲ್ ಬಿಡುವ. ಹೋಗ್ಲೇ ರೇಣಿ, ಆಕೆ ಯಾವಾಗ ಕೈ ಬಿಡ್ಬೇಕ ಯವ್ವ, ಸಾಧ್ಯನೇ ಇಲ್ಲ ಅಂತ ಇಟ್ಕೋ. ಅಷ್ಟ ಸಯ್ಯ ಯವ್ವ. ಅಂದಂಗ ರೇಣವ, ನಿಮ್ಮತ್ತೆ ಹೆಂಗದಾಳೆ? ಆರಾಮದಾಳನ? ಆಕಿಗೆ ಎಂತ ಹಾಡಾಗೈತೆ ಲಕ್ಷ್ಮಕ್ಕ? ಅಯ್ಯವ್ವ ಮುದೋಡಿ, ನನ್ನ ಜನ್ಮ ತಿನ್ನಕ ಹುಟ್ಟ್ಯಾನ ನೋಡುವ ದೇವ್ರು. ಏನ್ ಮಾಡೋದ್ ಬಿಡಿ ಯವ್ವ, ಇರ್ತಾವ ಒಂದೊಂದು, ಸುಮ್ಮನೆ ಹೊಂದಾಣಿಕೆ ಮಾಡ್ಕೊಂಡು ಹೋಗುದ್ವಾ, ಇದ್ರಾಗ ಬಿಡಾಕ್ ಬರದ್ ನೋಡು. ಹಾ ಹೌದು ಬಿಡ ಲಕ್ಷ್ಮಕ್ಕ, ಮತ್ತ ಏನ್ ಮಾಡದ್ವಾ, ಅಷ್ಟ ಮತ್ತ ಹೊಂದಾಣಿಕೆ ಮಾಡ್ಕೊಂಡು ಹೋಗೋದ್ವಾ. ನಮ್ಮತ್ತಿನ ಆರಾಮದಾಳವ. ಈಗ ಓಟು ದೇವ್ರ ಕೊಲ್ಲಿ ಸ್ವಚ್ಛ ಮಾಡಿ ಮೈ ತಕೊಂಡಾಳ, ಈಗ ಅಯ್ಯನ ಮೇಲೆ ರೊಟ್ಟಿ ತಿಂತಾಳ. ಯಾಕ ಒಟ್ಟು ಚಲೋ ಮಾತು ಬರಾಕತ್ತಾವ ಬಾಯಾಗ. ನೀ ತಿಂದ್ಯಾ ರೊಟ್ಟಿನ? ಅಯ್ಯತ್ತಿ, ನಾ ಈಗ ತಿಂದ್ ಬಂದು ಗಾಳಿ ಕುಂತೆ ನೋಡು. ಪಾಪ ಲಕ್ಷ್ಮಕ್ಕ 2 ದಿನ ಆಗಿತ್ತು ಫೋನ್ ಹಚ್ಚಕತ್ತು, ನನಗ ಟೈಮ್ ಇದ್ದಿದ್ದಿಲ್ಲ, ಅದಕ್ಕ ಓಟು ಮಾತಾಡಿ ಬಂದ್ರಾತ ಒಳಗಂತೇಳಿ ಇಲ್ಲಿ ಬಂದನಿ. ಒಳಗ ಟವರ ಬರವಲ್ದು. ಹೌದನ? ಯಾಕಾಗ್ವಲ್ದ ತಗೋ, ಮಾತಾಡಿ ಬಾ. ರೇಣವ, ಎಷ್ಟು ಹೊತ್ತಾಗೈತೆ ಯವ್ವ? ನಿಮ್ಮ ಅತ್ತಿಗೆ ದೌಡ್ ಮಾಡಿ ಏನಾರ ಮಾಡಿ ತಿನ್ನಕ ಕೊಡಬಾರ್ದನ? ಈಟ್ ಹೊತ್ತಿಗೆ ತಿನ್ಸೋದು ಮುದಿಕ್ ಮನುಷ್ಯಾಳ, ಮುದಿಕ್ ಮನುಷ್ಯಾಳ ಲಕ್ಷ್ಮಕ್ಕ. ಯಾರ್ದಾರ ಜನಮ ತಿಂದ ಮುಟ್ಗಿ ಮಾಡಿ ಒಗೆಕಿಕ್ಕಿ. ಯವ್ವ ರೇಣವ, ಏನ್ ಮಾಡದ್ಲಿ? ಹಂಗ ನಿಂದ ಹಾಸು ನಂದ್ ಹೊತ್ತು. ಯವ್ವ ಲಕ್ಷ್ಮಕ್ಕ, ಹಾಸದು ನಂದೈತಿ, ಹೊಚ್ಚದು ನಂದೈತೆ ಯವ್ವ. ತನಗರ ಕುತ್ತಿಗೆ ಮಠ ಐತೆ ಯವ್ವ. ಇದ್ದುರಾಗ 2 ಮಂದಿ ಹೊಡೆದು ನಾದ್ನ್ಯಾರ್ನ ಇಲ್ಲೇ ಇದಿ ಮಾಡ್ಯಾಳ. ಆ ನಾದ್ನ್ಯಾರ ಅದಾವ ಹುರಿದು ಬೀಜ ಹಿಡಿಬೇಕು ನೋಡು. ಮುಂಜಾನೆದ್ದು ಗಂಡನ ಮನ್ಯಾಗ ಹೊತ್ತಲ ತೊಳಿತಾವ, ತವ್ರ ಮನಿಗ್ ಬಂದು ಕುಂಕುಮ ಹಚ್ತಾವ ಯವ್ವ. ನಮ್ಮ ಮನ್ಯಾಗ ಉಂತಾವ, ಅವ್ರ ಮನಿಗ್ ಹೋಗಿ ನೀರ್ ಕುಡಿತಾವ. ಯವ್ವ ಲಕ್ಷ್ಮಕ್ಕ, ಇದೆಲ್ಲ ಗೋಳನ ಒಟ್ಟ ನೀನ ಕಿವಿಗೊಟ್ಟು ಕೇಳ್ತಿದ್ದೆ ಯವ್ವ. ಈಗ ನನ್ನ ಗೋಳ ಕೇಳಕ್ ಯಾರದಾರ ಯವ್ವ, ಯಾರದಾರ? ಯಾಕ ನಮ್ ಬಿಂಜಾಲಿ ನಂದು ನನ್ನ ಮಕ್ಕಳದು ಫೋನ್ಯಾಗ ಹೇಳಕ್ ಕುಂತಾಳ ಅನಸ್ತತಿ. ಆದ್ರೆ ಒಳಗ್ ಹೋಗತ್ಲೆ ಕೇಳವಲ್ದು, ಇಲ್ಲಿ ಬರತ್ಲೆ ಬ್ಯಾರೆ ಏನ ಮಾತಾಡ್ತಾಳ. ಹ್ಮ್ ಹ್ಮ್ ತಡಿ, ಇಲ್ಲೇ ಅಡ್ಡಾಡಿ ಏನ್ ಅಂತಾಳ ಅನ್ನೋದು ಒಟ್ಟು ಕಂಡು ಹಿಡಿಬೇಕ. ಯವ್ವ ರೇಣವ, ಬಾಳ ವಿಚಾರ ಮಾಡ್ಬೇಡ, ಏನ್ ಆಕತಿ ಎಲ್ಲ ಒಳ್ಳೇದಕ್ಕ ಅನ್ಕೋಬೇಕು ನೋಡುವ. ಏನ ಹೋಗದಿ ವಿಚಾರ ಮಾಡಿ ಏನಾರ ಜಡ್ಡು ಪಡ್ಡು ಹತ್ಕೊಂಡಿ? ಆ ಏನಿಲ್ವಾ ಲಕ್ಷ್ಮಕ್ಕ, ಎಲ್ಲ ಆರಾಮೈತ್ವಾ. ನಮ್ಮ ಅತ್ತಿನೂ ಆರಾಮದಾಳ, ನಮ್ಮ ನಾದ್ನ್ಯಾರು ಆರಾಮದಾರ, ನಾನು ಆರಾಮದೇನಿವ. ಏನೈತಿ ಅದ ಅಲ್ವೇ ಮಾಡೋದು ತಿನ್ನೋದು, ಎಲ್ಲಿ ಇದ್ರೇನ ಹೌದಿಲ್ಲ, ಎಲ್ಲಾರ ಮನ್ಯಾಗ ಆಟವ. ಸುಳ್ಳ ಅನ್ಬಾರ್ದ್ವಾ, ನಮ್ಮ ಅತ್ತಿ ಅರ್ಧ ಹೊರೆ ಹೊಡೆದತ್ತಾಳ ಲಕ್ಷ್ಮಕ್ಕ. ತೆಗಿ ತೆಗಿ, ಮಂದಿ ಅತ್ಯಾರಂಗ ಕುಂದ್ರಕ್ಕೆಲ್ ಬಿಡುವ, ಸುಳ್ಳ ಯಾಕೆ ಹೇಳ್ಬೇಕು? ಯವ್ವ ಲಕ್ಷ್ಮಕ್ಕ, ನಮ್ಮ ಅತ್ತಿಗೆ ಅಂದ್ರ ಹುಳ ಬಿದ್ದೇನವ ಯವ್ವ. ಪಾಪ ಸುಳ್ಳ ಯಾಕೆ ಅನ್ಬೇಕು? ನೆಗೆಣ್ಯಾರ ಇಲ್ವಾ, 2 ಮಂದಿ ಇದ್ರ 3 ಮಂದಿ ಇದ್ರ ಮಾಡ್ಕೋತಿದ್ವಿ ಅಂತ ಜಗ್ಗ ಕೊರಗ್ತಿದ್ನಿ. ಈಗ ನಮ್ಮ ಅತ್ತಿ ನೆಗೆಣ್ಯಾರ್ಕಿಂತನೂ ಬಲ ಕೆಲಸ ಮಾಡ್ತಾಳ, ಸೊಸಿಗೆ ತ್ರಾಸ ಆಕತ್ತಲ್ಲ ಹಂಗಾರ ಅಂತೇಳಿ ಇಲ್ವಾ? ಆಕಿ ಮುಂದ ಹೊಗಳಿದ್ರ ಹೊಗಳದಂಗಲ್ವಾ, ಸುಳ್ಳ ಯಾಕನ್ಬೇಕು? ಹೊಡದ ತಾಯಿಕಿಂತನೂ ಹೆಚ್ಚದಾಳ ನೋಡ್ ನಮ್ಮ ಅತ್ತಿ.
ರೇಣುವ ಒಮ್ಮೆ ಹಂಗ್ ಮಾತಾಡ್ತಾಳ, ಒಮ್ಮೆ ಹಿಂಗ್ ಮಾತಾಡ್ತಾಳ. ಈಕಿಗೇನ ತಲೆ ಬರಬರಿ ಐತೇನ ಇಲ್ಲ ಹುಚ್ಚಿಗೆ ಹಿಡ್ದತೆ? ಮತ್ತ ಹಂಗ ಬಿಡ ರೇಣವ, ನಿಮ್ಮತ್ತಿಗೆ ನೀ ಆಸ್ರ, ನಿನಗ ನಿಮ್ಮತ್ತೆ ಆಸ್ರ, ಮತ್ತ ಇಬ್ಳಾರ್ಗಿ ನಿಮ್ ನಾದ್ನ್ಯಾರ ಆಸ್ರ ಬೇ. ಒಬ್ರಿಗೊಬ್ರು ಹಿಂಗ ಚಂದಗೆ ಹೊಂದ್ಕೊಂಡು ಹೋಗೋದ್ರಾಗ ಖುಷಿ ಇರದ್ವ. ಲಕ್ಷ್ಮಕ್ಕ ಖುಷಿನ ಎಲ್ಲಿ ಖುಷಿ ತರ್ತೀಯ ಯವ್ವ? ನಮ್ಮ ಅತ್ತಿಗೆ ರಾವ್ ಬಂದು ರಪ್ ಅಂತ ಕೇಳೂಲಿ ಒಂದು ಮುಂಜಾನೆ ಹೇಳ್ತತೆ ಲಕ್ಷ್ಮಕ್ಕ. ಎದ್ದು ಮೂಲ್ಯಾನು ಮುಕ್ಕಟ್ಟಾನು ಎಲ್ಲ ವಾರೆ ಹುಡ್ಕದ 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 ಅಷ್ಟು ಸಾಲದಂತೇಳಿ ಹೆಣ್ಮಕ್ಳನ್ನ ಕರ್ಕೊಂಡ್ ಬರ್ತಾಳ. ಅವ್ರಿಗೆ ಬಾಯಾಗ ಬುರುಗ್ ಬರಂಗ ಮಾಡಿ ಹಾಕಿದ್ದ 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 ಹಾಕಿದ್ದ. ಇದ ನಮ್ನಿ ಆದ್ರ ಮನುಷ್ಯ ಎಷ್ಟಂತ ತಡ್ಕೊಂತತಿ. ಅರೇ ಅಮ್ಮಾಗೆ ಲಕ್ಷ್ಮೀದು ಅಕ್ಕಾಗ ಸ್ವಲ್ಪ ಮಾತಾಡ್ಬೇಕು ಅಂತ ಬಂದರ ಇವ್ರದರ ಏನೊಂದು ಅಕ್ಕಂದ ಪುರಾಣಗ ಮುಗ್ಯಾಕುಂತಿಲ್ಲ ನೋಡ್ರಿ. ಹಾ ಯವ್ವ, ಇರೇಣ ಒಂದು ಬರೇ ಇದ ಗೋಳ ಯವ್ವ. ಹಾ ಸುಳ ಬಂದಿದ್ದಲ್ಲ ಬರ್ಸಿದ್ದಲ್ಲ ದಿನ ಅದವೆ. ಒತ್ತಿ ಸೊಸಿದು ಜಗತ್ನ್ಯಾಗ ಎಲ್ಲಾರ ಮನ್ಯಾಗ ಐತ್ವ. ಅದನ್ನ ಒತ್ತಿ ಒತ್ತಿ ಹೇಳಿ ಏನು ಉಪಯೋಗ? ಹೌದ್ ಬಿಡ, ನಿಮ್ಮತ್ತಿ ಮಲ್ಲವ್ವ ಗಣಾಚಾರ್ಯವ. ಏನ್ ಮಾಡೋದ್ ಬೇ, ಅವ್ರವ್ರ ಸ್ವಭಾವಲ್ಲ, ಸುಮ್ನ ಹ್ಞೂ ಅನ್ನೋದು. ಹಾ ಹ್ಞೂ ನಾ ಲಕ್ಷ್ಮಕ್ಕ. ಅಯ್ಯಯ್ಯ, ನಮ್ಮತ್ತಿ ಒಡ ಒಡ ಮಾತಾಡಿದ್ರು ವಾ ಮನಸ್ನಾಗ ಎಗ್ಗಿಲ್ವಾ, ಸುಳ್ಳ ಯಾಕನ್ಬೇಕು? ಅಕ್ಕಿ ಹೇಳೋದು ನನ್ನ ಬಾಳೆಕ ಅಲ್ವೇ, ಚಂದಾಗಿ ಹೊಂದ್ಕಿ ಮಾಡ್ಕೊಂಡು ಹೋಗುವ ಅಂತಾಳ, ಹೌದಿಲ್ಲ? ಅಷ್ಟ ಸಾಕ್ವಾ, ನಾನೇನು ತಲೆ ಕೆಡ್ಸ್ಕೊಂಗಿಲ್ಲವ. ಬೇಕಾದ್ ಹೇಳಿದ್ರು ಹ್ಞೂ ಅಂತ ನಾನು. ನನ್ನ ಕಡೆ ಸಿಟ್ಟು ಶೆಡು ಅನ್ನೋದಿಲ್ಲ ಇಲ್ವಾ. ಬಾರಿ ಹೊಗಳಾಕತ್ತಾಳ, ಏನಾಯ್ತಿದೆ ಗದ್ಲ? ಹ್ಞೂ ಲೇರೇನವ, ತಾದಷ್ಟು ಬಾತತಂತ ಮನುಷ್ಯ ಇರ್ಲಿ, ತಡ್ಕೋ, ಏನ ನಿನಗ ಸುಖ ಸಿಗ್ತತಿ. ಯವ್ವ ಲಕ್ಷ್ಮಕ್ಕ, ತಡ್ಕೋ ತಡ್ಕೋ ಅಂದ್ರ ಎಲ್ಲಿ ಮಠ ತಡ್ಕೊಲಿವೆ? ತೀರ ನನ್ನ ಜಲಮಕ್ಕ ಉರ್ಲ್ ಬಂದ ಆಗೇತಿ. ರೇಣುಗ ಮೈಯಾಗ ಗರಮೈತನಿ ಇಲ್ಲೇವ, ಎಲ್ಲರ ನೆದ್ರ ಪದ್ರ ಬಿದ್ದಿಗೆತನ ಮತ್ತ ಏನ ಗಾಳಿ ಗಿಳಿ ಬಡ್ಕೊಂಡತೆ. ಹಿಂಗಂದ್ರ ಹಂಗಂತತಿ, ಹಂಗಂದ್ರ ಹಿಂಗಂತತಿ, ಎಲ್ಲ ತಾನ ಮಾತಾಡ್ತತ್ವ. ಅದ ಇದ್ರ ಕುಟ ಒಳೆ ಮಾತಾಡಕತ್ತನವ ನಾನು ಹುಚ್ಚರಂಗ. ಲಕ್ಷ್ಮಕ್ಕ, ನಮ್ಮ ಅತ್ತಿ ನಿಮ್ಮ ಅತ್ತಿ ಹಂಗಲ್ಲ ಯವ್ವ, ಇದು ಖತರ್ನಾಕ್ ಮೈಂಡ್ ಮಾಸ್ಟರ್ ಅದಾಳಕಿ. ರೇಣವ ಹೋಲ್ ಬಿಡಲೆ, ಯಾಕ ಮಾಸ್ಟರ್ ಇರವಲ್ಲಕ ಮೈಂಡ್ರ ಇರವಲ್ಲಕ ಏನ ನಿಮ್ಮತ್ತಿ ಗಣಾಚಾರ್ಯ ಬಿಡ ಯವ್ವ. ಎಷ್ಟು ತಿಳಿಸಿ ಹೇಳ್ತೇನೆ ನಾನು ಬಂದಾಗ ಕೇಳ ಮಾತಾ ಇಲ್ಲ ಅನ್ಕೋ. ಲಕ್ಷ್ಮಕ್ಕ, ನಾ ಮಾತ್ರ ಸುಳ್ಳು ಹೇಳಂಗಿಲ್ವಾ. ಮತ್ತ ನಮ್ಮತ್ತಿ ಕೆಲಸ ಇಲ್ಲ ಅಂದ್ರ ಬುರು ಬುರು ಉಬ್ಬಿಸಿ ರೊಟ್ಟಿ ಮಾಡ್ಕೊಡ್ತಾಳ, ಹೊಳ್ಳಿ ನಾ ರೊಟ್ಟಿ ತಿಂದು ಅಕ್ಕಿ ಹೊಳ್ಳಿ ಮಾಡ್ಕೊಡ್ತಾನಿ. ಹಿಂಗ ಹೊಂದಾಣಿಕೆ ಅದೇವೆ, ಸುಳ್ಳ ಯಾಕ ಅನ್ಬೇಕು? ನಮ್ ಚಿಕ್ಕಮ್ಮರು ಇದ್ದೂರಾಗ ಅದಾರಲ್ಲ, ಭಾರಿ ಅನುಕೂಲ ಆಗೈತ್ವಾ. ಎಲ್ಲರ ಒಂದ್ ದಿನ ಹೋದ್ನಿಪ ಅಂದ್ರ ನಾಷ್ಟಾ ಕೊಡ್ತಾರವಾ. ನಮ್ಮ ಅತ್ತಿದು ಎಲ್ಲ ದೇಖರೇಖಿ ಮಾಡ್ತಾರ. ಅಡ್ಬಿಟ್ಟಿ ನಾ ಬರೋದ್ ನೋಡೆ ಇಂಥ ಡೈಲಾಗ್ ಹೋಗಿತಾಳಕಿ. ನಮಸ್ಕಾರ ಸ್ನೇಹಿತರೆ, ಕೆಲವೊಬ್ರು ನಮ್ಮ ಅತಿಮೀಯ ಸ್ನೇಹಿತರೆ ಲಕ್ಷ್ಮಕ್ಕ ಪದೇ ಪದೇ ಲೈಕ್ ಮಾಡ್ರಿ ಶೇರ್ ಮಾಡ್ರಿ ಅಂತ ಹೇಳ್ಬೇಡ್ರಿ, ನೋಡಾಕ ಬೇಜಾರಾಗ್ತೈತೆ ಅಂತ ಕಮೆಂಟ್ ಮಾಡಿದ್ರಿ. ಆದ್ರ ಏನ್ ಮಾಡೋದು ಸ್ನೇಹಿತರೆ, ಪದೇ ಪದೇ ಹೇಳದೇ ಇದ್ರೆ ಲೈಕು ಮಾಡಲ್ಲ ಶೇರು ಮಾಡಲ್ರಿ. ಹೊಸದಾಗಿ ಬಹಳಷ್ಟು ಜನ ನೋಡಾಕತ್ತೀರಿ, ಅವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಿಲ್ಲ. ಒಂದ್ ವಿಡಿಯೋಕ ಒಂದ್ 200 ಲೈಕು ಕೂಡ ಇರೋದಿಲ್ಲ. ಅದಕ್ಕೆ ಸ್ನೇಹಿತರೆ ದಯಮಾಡಿ ನೀವು ಲೈಕ್ ಮಾಡಿದ್ರೆ ನಾನು ಹೇಳೋ ಪ್ರಸಂಗನೇ ಬರೋದಿಲ್ಲ. ವಿಡಿಯೋ ನೋಡಿಂದ ಲೈಕ್ ಮಾಡ್ರಿ, ಜೊತೆಗೆ ಶೇರ್ ಮಾಡ್ರಿ. ಹೊಸದಾಗಿ ನೋಡುವಂತರಲ್ಲಿ ಮತ್ತೊಮ್ಮೆ ವಿನಂತಿಯಿಂದ ಕೇಳ್ತೀನಿ, ಸಬ್ಸ್ಕ್ರೈಬ್ ಮಾಡ್ಕೊರಿ ನಮ್ಮ ಈ Halli Kiddi ಚಾನೆಲ್ ಅನ್ನ. ವಿಡಿಯೋ ನೋಡಿಂದ ನಿಮ್ಮ ಅನಿಸಿಕೆ ಏನೇ ಇರಲಿ ದಯಮಾಡಿ ನನ್ನ ಜೊತೆ ಹಂಚ್ಕೋರಿ. ನೀವ್ ಹಂಗ್ ಮಾಡೋದ್ರಿಂದ ನನಗ ಕಥೆನ ಇನ್ನೂ ಚೆನ್ನಾಗಿ ಮಾಡೋದಕ್ಕೆ ಹೆಲ್ಪ್ ಆಕೈತಿ. ದಯಮಾಡಿ ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡ್ರಿ. ಇವತ್ತಿನ ವಿಡಿಯೋಕ ಸ್ನೇಹಿತರೆ ಒಂದ್ 500 ಆದ್ರೂ ಲೈಕ್ ಬರ್ಲಿ ಅಂತ ನಂದೊಂದು ಪುಟ್ಟ ಆಸೆ ಇಟ್ಕೊಂಡಿನಿ. ದಯಮಾಡಿ ಸ್ನೇಹಿತರೆ ನನ್ನ ಆಸೆನ ನಿರಾಸೆ ಮಾಡಬೇಡ್ರಿ. ವಿಡಿಯೋ ನೋಡುವಂತರು ಪ್ರತಿಯೊಬ್ರು ಕೂಡ ನಮ್ಮ ವಿಡಿಯೋಕ ಒಂದ್ ಲೈಕ್ ಮಾಡ್ರಿ.